ನಮಸ್ಕಾರ ಎಲ್ಲರಿಗೂ. ಸೊ ನಮ್ಮ ಮೊದಲ ಪ್ರಯತ್ನದಲ್ಲಿ ನೀವು ಕೊಟ್ಟಂಥ ಪ್ರೋತ್ಸಾಹದಿಂದ ನಮಗಂತೂ ತುಂಬ ಖುಷಿಯಾಗಿದೆ. ಧನ್ಯವಾದಗಳು. ಹಾಗಾದರೆ ಇವತ್ತಿನ ಟಾಪಿಕ್ ಬಗ್ಗೆ ಮಾತಾಡೋಣ. ಇವತ್ತಿನ ಟಾಪಿಕ್ಕು ಶಿಕ್ಷಣ. ಶಿಕ್ಷಣ ಎನ್ನುವುದು ನಮ್ಮ ಜೀವನದಲ್ಲಿ ತುಂಬ ಪ್ರಮುಖ ಪಾತ್ರವನ್ನು ನಿರ್ವಹಿಸುತ್ತೆ. ಅದಂತೂ ನಮಗೆ ಗೊತ್ತೇ ಇದೆ ಅಲ್ವಾ? ಎಲ್ಲರೂ ಶಿಕ್ಷಣದ ಬಗ್ಗೆ ಅಂತೂ ಮಾತಾಡ್ತಾನೆ ಇರ್ತಾರೆ. ಆದರೆ ನಾನೇನು ಹೇಳೋದಂದರೆ, ಶಿಕ್ಷಣ ಅನ್ನೋದು ಬರೀ ಶಾಲೆಯ ಪ್ರಮಾಣ ಪತ್ರಿಕೆಯಲ್ಲಿ ಅಥವಾ ಅಂಕಗಳಿಗೆ ಮಾತ್ರ ಸೀಮಿತವಾಗಿರಬಾರ್ದು. ಇವಾಗ ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳೋದಾದರೆ, ಇವಾಗ ಶಾಲೆಯಲ್ಲಿ ಟಾಪರ್ ಆದವನು ಅಥವಾ ಉತ್ತಮ ಅಂಕಗಳನ್ನು ಪಡೆದವನು ಜೀವನದಲ್ಲಿ ಏನು ಕಷ್ಟಗಳನ್ನೇ ಅನುಭವಿಸೋದಿಲ್ಲ ಅಂತ ಹೇಳೋಕ್ಕಾಗುತ್ತಾ? ಅದೇ ಥರ ಒಬ್ಬ ಶಾಲೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆದೇ ಇದ್ದವನು ಜೀವನದಲ್ಲಿ ಗೆಲ್ತಾನೆ ಅಥವಾ ಸೋಲ್ತಾನೆ ಅಂತ ಹೇಳೋಕ್ಕಾಗೋದಿಲ್ಲ. ಇದಕ್ಕೆ ಒಂದು ಜೀವಂತ ಉದಾಹರಣೆನ ನಾನು ಕೊಡ್ತೀನಿ. ಒಬ್ಬ ಹುಡುಗ ಸುಮಾರು 16 ವರ್ಷದವನಿದ್ದಾಗ, ಅಂದರೆ 10ನೇ ತರಗತಿಯಲ್ಲಿದ್ದಾಗ, 10ನೇ ತರಗತಿಯನ್ನೇ ಓದಿ ಉತ್ತೀರ್ಣನಾಗೋಕ್ಕೆ ತುಂಬ ಕಷ್ಟಪಟ್ಟು ಓದ್ತಾನೆ. ಅದಕ್ಕೆ ಕಷ್ಟಪಟ್ಟು ಓದಿದವನು ಮುಂದೆ ಪದವಿ ಪೂರ್ಣ ಅಂದರೆ PUCನೂ ಕೂಡ ಓದೋಕ್ಕಾಗೋದಿಲ್ಲ. ಯಾಕಂದರೆ ಅವನಿಗೆ ಅಭ್ಯಾಸದ್ದು ಅಥವಾ ಎಜುಕೇಷನ್ದು ಶಿಕ್ಷಣದ್ದು ಅಷ್ಟು ಪ್ರೆಷರ್ ಆಗಿರುತ್ತೆ. ಹಾಗಾಗಿ ಅವನು ಅದನ್ನು ಕೂಡ ಡ್ರಾಪ್ ಮಾಡ್ತಾನೆ. ಮುಂದೆ ಆ ಹುಡುಗ ಸಾಮಾನ್ಯ ITI ಮಾಡ್ತಾನೆ. ITI ಮಾಡಿ ಈಗ ಒಂದು ದೊಡ್ಡ ಕಂಪನಿಯ ಪ್ರೊಡಕ್ಷನ್ ಹೆಡ್ ಆಗಿ ಕೆಲಸಕ್ಕೆ ಸೇರಿಕೊಂಡಿರ್ತಾನೆ. ಕಷ್ಟಪಟ್ಟು ದುಡಿತಾನೆ, ಅವನ ಖರ್ಚನ್ನು ಕೂಡ ನೋಡ್ಕೋತಾನೆ, ಅವರ ಕುಟುಂಬದ ಖರ್ಚನ್ನು ಕೂಡ ನೋಡ್ಕೋತಾನೆ. ಈ ಎಕ್ಸಾಂಪಲಿಂದ ನಾವೇನು ಕಲಿಬೋದು? ಶಿಕ್ಷಣದಿಂದನೇ ನಾವು ಸೆಟಲ್ ಆಗಬೇಕು ಅಂತ ಇಲ್ಲ. ಶಿಕ್ಷಣ ಅಂದರೆ ಬರೀ ಪುಸ್ತಕದ ಶಿಕ್ಷಣ ಅಲ್ಲ, ಮುಂದೆ ಹೊರಗಿನ ಶಿಕ್ಷಣ ಕೂಡ ನಮಗಿರಬೇಕು. ಜಗತ್ತಿನ ಶಿಕ್ಷಣ ಅಥವಾ ಜೀವನದ ಶಿಕ್ಷಣ ಇರಬೇಕು. ಹಾಗಂತೇಳಿ ಯಾರು ಟಾಪರ್ಸ್ ಇರ್ತಾರೆ ಅವರೇ ಸೆಟಲ್ ಆಗ್ತಾರೆ ಅನ್ನೋ ಒಂದು ಮೈಂಡ್ಸೆಟ್ನ ಅಥವಾ ಒಂದು ಪ್ರೆಷರ್ನ ನಾವು ಇಟ್ಕೊಳ್ಳೋದೇ ಬೇಡ. ಯಾಕೆ ಇದನ್ನ ಹೇಳ್ತಾ ಇದ್ದೀವಿ ಅಂದರೆ, ಇವಾಗೇನು ರಿಸಲ್ಟ್ಸ್ ಬರ್ತಿದೆಯಲ್ಲ, PUC 2 ಅಥವಾ SSLC results, ಇದಕ್ಕೋಸ್ಕರ ಮಕ್ಕಳು ತುಂಬ ಸ್ಟ್ರೆಸ್ ಪಡ್ಕೋತಾರೆ, ತುಂಬ ಪ್ರೆಷರ್ ಪಡ್ಕೋತಾರೆ. ಇದ್ರದ್ದೆಲ್ಲ ಅಗತ್ಯವೇ ಇಲ್ಲ. ಯಾಕಂದರೆ ಜೀವನ ಇದಕ್ಕಿಂತ ದೊಡ್ಡದಾಗಿದೆ. ಸೊ ಫ್ರೆಂಡ್ಸ್, ಈಗ ಸೆಕೆಂಡ್ PUC ಹಾಗೂ ಇತರ ಪರೀಕ್ಷೆಗಳ ರಿಸಲ್ಟ್ಸ್ ಕೂಡ ಬರ್ತಿದೆ. SSLC ವಿದ್ಯಾರ್ಥಿಗಳಿಗಂತೂ ತುಂಬ ಟೆನ್ಷನ್ ಆಗಿದೆ, ಪಾಸ್ ಆಗ್ತೀವಾ ಫೇಲ್ ಆಗ್ತೀವಾ ಅಂತ. ನಾವೊಂದು ಮಾತು ಹೇಳ್ತೀವಿ ಕೇಳಿ, ನೀವು ಪಾಸೇ ಆಗಲಿ ಫೇಲೇ ಆಗಲಿ, ಅಂಕ ಕಡಿಮೆ ಬರಲಿ ಅಂಕ ಹೆಚ್ಚೇ ಬರಲಿ, ಆದರೆ ಬದುಕು ಇದಕ್ಕಿಂತ ಮೀರಿದ್ದು, ಇದಕ್ಕಿಂತ ದೊಡ್ಡದಾಗಿದೆ. ಇದನ್ನು ಮನಸ್ಸಿಗಂತೂ ಹಚ್ಕೊಳ್ಳೇಬೇಡಿ. ಇದನ್ನು ಮೀರಿದ್ದು ನೀವು ಸಾಧಿಸ್ತೀರಾ, ನಿಮಗೆ ನಂಬಿಕೆ ಇಲ್ಲ ಅಂದರೂ ನಮಗಂತೂ ನಿಮ್ಮ ಮೇಲೆ ತುಂಬ ನಂಬಿಕೆ ಇದೆ. ಶಿಕ್ಷಣದಿಂದ ಮಾತ್ರ ನಮ್ಮ ಜೀವನ ಸೆಟಲ್ ಆಗುತ್ತಂತ ಅನ್ಕೋಬೇಡಿ. ಇವತ್ತು ನಾನು ಕೊಟ್ಟಂಥ ಉದಾಹರಣೆನ ಯಾವಾಗಲೂ ನೆನಪಲ್ಲಿಟ್ಕೊಳ್ಳಿ. ಆ ಹುಡುಗ ಶಿಕ್ಷಣದಲ್ಲ ಚೆನ್ನಾಗಿರಲಿಲ್ಲ, ಆದರೆ ಇವಾಗ ಒಂದು well settled education, well settled ಜಾಬಲ್ಲಿ ಇದ್ದಾನೆ. ನಿಮ್ಮದು ಕೂಡ ಜೀವನ ಹಾಗೆ ಆಗ್ಬೋದು, ಹಾಗೆ ಆಗುತ್ತೆ ಕೂಡ. ಎಲ್ಲದಕ್ಕೂ ಒಂದು ಫುಲ್ ಸ್ಟಾಪ್ ಇರೋದಿಲ್ಲ ಅಲ್ವಾ? Anyways, all the best for your results. Results ಅಂತೂ ಪಕ್ಕಾ ಚೆನ್ನಾಗೇ ಆಗುತ್ತೆ, ಯೋಚನೆ ಮಾಡಬೇಡಿ. ಆದರೆ ನಾನೇನೋ ಹುಡುಗನ ಬಗ್ಗೆ ಹೇಳಿದೆ, ಶಿಕ್ಷಣದ ಬಗ್ಗೆ ಹೇಳಿದೆ, ಅದ್ರ ಬಗ್ಗೆ ಅಂತೂ ನೀವು ಯೋಚನೆ ಮಾಡಬೇಕು. ಯಾಕೆ ಒಮ್ಮೆ ಯೋಚನೆ ಮಾಡಿ.